ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಬೇಲಿಯ ಎದ್ದು ಹೊಲ ಮೇಯ್ದಿರುವಂತಹ ಕತೆ. ಅಡವಿಟ್ಟ ಚಿನ್ನ ಕದ್ದ ಬ್ಯಾಂಕ್ ಅಸಿಸ್ಟೆಂಟ್ ಮ್ಯಾನೇಜರು. ನೋಡಿ, ಯಾರು ನಂಬೇಕು ಯಾರು ಬಿಡ್ಬೇಕು ಗೊತ್ತಾಗ್ತಾ ಇಲ್ಲ. ಪಾಪ ಗ್ರಾಹಕರೇನೋ ಎಲ್ಲ ಮಧ್ಯಮ ವರ್ಗದವ್ರು ಇರ್ತಾರೆ, ಬಡವರು ಇರ್ತಾರೆ, ಚಿನ್ನ ಅಡ ಇಡುವಂಥವ್ರು. ಶ್ರೀಮಂತರು ಯಾರು ಅಲ್ಲಿ ಬಂದು ಇಡಂಗಿಲ್ಲ, ಎಲ್ಲ ಮನೇಲಿ ಇಟ್ಕೊಂಡಿರ್ತಾರೆ. ನೋಡಿ, ಅವನು ಖತರ್ನಾಕ್ ಕಿಲಾಡಿ ಅಸಿಸ್ಟೆಂಟ್ ಮ್ಯಾನೇಜರು, ಇವನ್ನೆಲ್ಲ ದೋಬ್ಕೊಂಡು ಹೋಗಿದ್ದಾನೆ. ಬರೋಬ್ಬರಿ 2 kg 787 gram ಚಿನ್ನ ರೀ. ಸುಮಾರು 4,12,60,000 65,000 ಮೌಲ್ಯದ್ದು. ಬೆಂಗಳೂರಿನ ಗಿರಿನಗರದ ಇಂಡಿಯನ್ ಬ್ಯಾಂಕ್ ಶಾಖೆ ಇದು. ಗ್ರಾಹಕರಿಗೆ ಸೇರಿದಂಥ ಒಂದು ಗೋಲ್ಡ್ ಇದು. ಎಲ್ಲ ತೋಪ್ಕೊಂಡು ಹೋಗಿದ್ದಾನೆ. ಹಾಗಾಗಿನೇ ಈಗ ಯಾವುದಪ್ಪ ಹಾಗಾದರೆ ನಂಬಿಕಸ್ಥ ಸಂಸ್ಥೆ ಯಾವುದನ್ನು ಕೂಡ ನಂಬೋ ಹಾಗಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ ಅಂದರೆ ಅಲ್ಲೂ ಕೂಡ ಏನೋ ಹಣವನ್ನು ಠೇವಣಿ ಇಟ್ಟಿರ್ತಾರೆ ಅಥವಾ ಗೋಲ್ಡ್ ಇಟ್ಟಿರ್ತಾರೆ ಅಂದರೆ ಅಲ್ಲೂ ಕಳ್ಳರು ಬಿಡ್ತಾರೆ, ದರೋಡೆ ಮಾಡ್ತಿದ್ದಾರೆ. ಈ ಸಣ್ಣ ಪುಟ್ಟ ಫೈನಾನ್ಸ್ ಅವ್ರ ಹತ್ರ ಇಟ್ಟರೆ ಅದನ್ನು ಕೂಡ ಬಿಡ್ತಾ ಇಲ್ಲ. ಬೇರೆಯವರು ಬಂದು ದರೋಡೆ ಮಾಡಿದ್ರೆ ಓಕೆ, ಅಲ್ಲಿದ್ದಂಥ ಕಳ್ಳರು ದರೋಡೆ ಮಾಡ್ತಿದ್ದಾರಲ್ಲ, ಅದು ಈಗ ಭಯ ಆಗ್ತಿದೆ ಜನರಿಗೆ. ಎಲ್ಲಿ ಹಾಗಾದ್ರೆ ಎಲ್ಲಿ ಇಡಬೇಕು ಸೇಫು? ಮನೇಲಿಟ್ಟರು ಕೂಡ ಕಳ್ಳರು ಕಾಟ, ಅಲ್ಲಿ ದರೋಡೆ ಆಗುತ್ತೆ ಅಂಥೇಳಿ. ಹಾಗಾಗಿ ಈ ಕಿರಣ್ ಕುಮಾರ್ ಏನಿದ್ದಾನೆ, ಇದನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕೆಲವೊಂದಿಷ್ಟು ಸ್ಫೋಟಕ ವಿಚಾರನ ಬಯಲು ಮಾಡಿದ್ದಾನೆ. ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ಸಿಲುಕಿದ ಈ ಕಿರಣ್ ಕುಮಾರ್ ಅವನ ಚಟಕ್ಕೋಸ್ಕರ ಕದ್ದಿರೋದಿದು. ಇವನ್ ಜೂಜಾಟಕ್ಕೆ ಬ್ಯಾಂಕ್ ಲಾಕರ್ನಲ್ಲಿ ಗ್ರಾಹಕರ ಚಿನ್ನ ಬಳಕೆ ಮಾಡಿದ್ದಾನೆ. ಲಾಕರ್ ಕೀ ಮ್ಯಾನೇಜರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಬಳಿ ಇತ್ತು. ಅಂದರೆ ಅಲ್ಲಿ ಲಾಕರ್ ಕೀ ಇತ್ತಲ್ವಾ, ಅದು ಮ್ಯಾನೇಜರು ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಹತ್ರ ಇರುತ್ತೆ. ಮ್ಯಾನೇಜರ್ ಇಲ್ಲದ ವೇಳೆ ಚಿನ್ನವನ್ನು ಕದ್ದಿದ್ದ ಇವನು. ಗ್ರಾಹಕರೊಬ್ಬರು ಫೆಬ್ರವರಿ 2ಕ್ಕೆ ಚಿನ್ನ ಬಿಡಿಸ್ಕೊಳ್ಳೋಕೆ ಬಂದಿದ್ರು. ಆಗ ಮ್ಯಾನೇಜರ್ ನೋಡಿದಾಗ ಚಿನ್ನಾಭರಣ ಕಾಣೆಯಾಗಿತ್ತು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೋಡ್ತಾ ಇದ್ದೀವಿ, ದರೋಡೆ ಮೇಲೆ ದರೋಡೆ ಆಗ್ತಾ ಇದೆ. ಹಾಗಾದ್ರೆ ಎಲ್ಲಿ ನಾವು ಹಣ ಅಥವಾ ಚಿನ್ನವನ್ನು ಇಡೋದು, ಯಾವ್ದು ನಮ್ಗೆ ಸೇಫೆಸ್ಟ್ ಬ್ಯಾಂಕು? ಈ ಫೈನಾನ್ಸ್ ಅಂದರೆ ಅಲ್ಲೂ ಕೂಡ ಈ ರೀತಿ ಆಗ್ತಾ ಇದೆ ಅಲ್ವಾ? ಈಗ ರಿಕವರಿ ಮಾಡಲಾಗಿದೆ, ಯಾವೆಲ್ಲ ವಿಚಾರ ಗೊತ್ತಾಗ್ತಿದೆ ಈತನ ವಿಚಾರಣೆ ಸಂದರ್ಭದಲ್ಲಿ?
ಪ್ರಭು, ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುವಂಥದ್ದು. ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ಕಿರಣ್ ಎಂಬಾತ ಏನು ಇಂಡಿಯನ್ ಬ್ಯಾಂಕ್ನ ಅಸಿಸ್ಟೆಂಟ್ ಮ್ಯಾನೇಜರ್ ಏನಿದ್ರೆ ಈತನ ವಿರುದ್ಧ ಅವರ ಚೀಫ್ ಮ್ಯಾನೇಜರ್ ಏನಿದ್ರೆ ದೂರನ್ನು ಕೊಟ್ಟಿರುವಂಥದ್ದು. ಈ ಸಂಬಂಧ ಪ್ರಕರಣ ದಾಖಲು ಮಾಡಿಕೊಂಡಂಥ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆಯಲ್ಲಿ ಸುಮಾರು 4 ಕೋಟಿ 12 ಲಕ್ಷ ಮೌಲ್ಯದ 2 ಕೆಜಿಗೂ ಅಧಿಕ ಚಿನ್ನಾಭರಣಗಳನ್ನು ಈತ ಕಳ್ತನ ಮಾಡಿರುವಂಥದ್ದು ಬ್ಯಾಂಕ್ನಲ್ಲಿ ಇಟ್ಟಿದ್ದು ಅಂತ ಗೊತ್ತಾಗುತ್ತೆ. ಏನು ಬ್ಯಾಂಕ್ನಲ್ಲಿ ಲಾಕರ್ಗಳನ್ನ ಓಪನ್ ಮಾಡ್ತಾರೆ, ಗ್ರಾಹಕರು ಏನಿರ್ತದೆ ನಿಮ್ಮ ಚಿನ್ನಾಭರಣಗಳಿಂದ ಚಿನ್ನಾಭರಣಗಳನ್ನ ಮನೆಯಲ್ಲಿಟ್ಟರೆ ಕಳ್ತನ ಆಗುವಂಥ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ನೀವು ಸೇಫ್ ಆಗಿರ್ಬೋದು ಅಂತ ಹೇಳಿದ್ರೆ ಬ್ಯಾಂಕ್ಗಳಲ್ಲಿ ಇಡ್ಬೋದು ಅಂತೇಳಿ ನಾವೇನು ನೋಡ್ತೀವಿ ಅದು ಅವಕಾಶಗಳನ್ನ ಮಾಡಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಇಂಡಿಯನ್ ಬ್ಯಾಂಕ್ನಲ್ಲಿ ಸಾಕಷ್ಟು ಜನ ಗ್ರಾಹಕರು ಅಲ್ಲಿ ಏನೋ ಚಿನ್ನಾಭರಣಗಳನ್ನ ಇಟ್ಟಿರ್ತಾರೆ. ಅದರಲ್ಲಿ ಈತ ಕಳ್ತನ ಮಾಡಿರುವಂಥದ್ದು. ಸುಮಾರು 21 ಜನ ಗ್ರಾಹಕರು ಇಟ್ಟಿದ್ದಂಥ ಚಿನ್ನಾಭರಣಗಳಲ್ಲಿ ಸ್ವಲ್ಪ ಸ್ವಲ್ಪವೇ ಚಿನ್ನಾಭರಣಗಳನ್ನ ಆತ ತೆಗೆದು ಮಾರಾಟವನ್ನು ಮಾಡಿಕೊಂಡಿದ್ದಾನೆ. ಅದನ್ನು ಮುತ್ತೂಟ್ ಫೈನಾನ್ಸ್ ಏನಿದೆ ಆ ಮುತ್ತೂಟ್ ಫೈನಾನ್ಸ್ನಲ್ಲಿ ಅಡಮಾನವಿಟ್ಟು ಮಾರಾಟವನ್ನು ಮಾಡಿಕೊಂಡಿರುವುದು ಅಂತ ಬೆಳಕಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಈತ ಏನಕ್ಕೆ ಈ ಹಣವನ್ನು ಕಳ್ಳತನವನ್ನು ಮಾಡಿದ ಚಿನ್ನಾಭರಣಗಳನ್ನು ಅಂತ ಹೇಳಿ ನೋಡ್ತಾ ಹೋದ ಸಂದರ್ಭದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಬಿದ್ದಿರ್ತಾನೆ. ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಕಳ್ಕೊಂಡಿರುವಂಥದ್ದು. ಅಲ್ಲಿ ಕಳ್ಕೊಂಡಿದ್ದಂಥ ಹಣವನ್ನು ಅಲ್ಲಿಂದನೇ ಗೆಲ್ಲಬೇಕು ಅಂತೇಳಿ ಇಲ್ಲಿದ್ದಂಥ ಚಿನ್ನಾಭರಣಗಳನ್ನು ಕಳ್ತನ ಮಾಡಿ ಅದನ್ನು ಮುತ್ತೂಟ್ ಫೈನಾನ್ಸ್ನಲ್ಲಿ ಅಡ ಇಟ್ಟು ಅಲ್ಲಿ ಹಣವನ್ನು ತೆಗೆದುಕೊಂಡ್ಬಂದು ಮತ್ತೆ ಪುನಃ ಈತ ಬೆಟ್ಟಿಂಗ್ ಮಾಡಿರುವಂಥದ್ದು ಬೆಳಕಿಗೆ ಬಂದಿದೆ. ಈತನ ವಿಚಾರಣೆ ವೇಳೆ ಕೂಡ ಆತ ಅದನ್ನು ತಪ್ಪು ಒಪ್ಕೊಂಡಿರುವಂಥದ್ದು. ಸೊ ಅದಕ್ಕೆ ಗ್ರಾಹಕರು ಯಾರೇ ಆದರೂ ಲಾಕರ್ಗಳನ್ನು ಓಪನ್ ಮಾಡಿಕೊಂಡ್ರು ಕೂಡ ಅವರು ಪದೇ ಪದೇ ಹೋಗಿ ತಿಂಗಳಿಗೋ 2 ತಿಂಗಳಿಗೋ 3 ತಿಂಗಳಿಗೋ ಒಮ್ಮೆ ತಮ್ಮ ಲಾಕರ್ನಲ್ಲಿ ಇಟ್ಟಿದ್ದಂಥ ಚಿನ್ನಾಭರಣಗಳೇನಿರುತ್ತೆ, ವಸ್ತುಗಳೇನಿರುತ್ತೆ ಅವುಗಳನ್ನು ಹೋಗಿ ಪರಿಶೀಲನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಈಗ ಬ್ಯಾಂಕ್ಗಳನ್ನು ಕೂಡ ನಂಬದಂಥ ಸ್ಥಿತಿಗೆ ಬಂದಿರುವಂಥದ್ದು. ಅಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುವಂಥ ಸಿಬ್ಬಂದಿಗಳು ಅವರ ವೈಯಕ್ತಿಕ ಸಮಸ್ಯೆಗಳಿಗೆ ಬ್ಯಾಂಕ್ನ ನಂಬಿ ಗ್ರಾಹಕರು ಇಟ್ಟಂಥ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳನ್ನ ತೆಗೆದುಕೊಂಡು ಇವರು ವೈಯಕ್ತಿಕ ಕಾರಣಗಳಿಗೆ ಮಾರ್ಕೊಳ್ಳುವಂಥದ್ದು, ಈ ರೀತಿಗೆ ಬೆಟ್ಟಿಂಗ್ ಮಾಡ್ಕೊಳ್ಳುವಂಥದ್ದು, ಬೇರೆ ಬೇರೆ ಕಾರಣಕ್ಕೆ ಬಳಸ್ಕೊಳ್ತಾರೆ. ಒಂದು ವೇಳೆ ಆ ರೀತಿಯಾಗಿ ಬಳಸ್ಕೊಂಡು ಅವ್ರು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಗ್ರಾಹಕರು ಇದಕ್ಕೆ ಪರದಾಟವನ್ನು ಮಾಡಬೇಕಾಗತ್ತೆ.
Okay,
ಆದರೆ ಇವರು ಬ್ಯಾಂಕ್ ಲಾಕರ್ನಲ್ಲಿ ಚಿನ್ನಾಭರಣಗಳ ಇಡುವಾಗ ಅದಕ್ಕೊಂದು ಇನ್ಶೂರೆನ್ಸನ್ನು ಕೂಡ ಮಾಡ್ಕೊಂಡಿರ್ತಾರೆ. ಏನೇ ಹೆಚ್ಚು ಕಡಿಮೆ ಆದರೂ ಬ್ಯಾಂಕ್ ಅದೆಲ್ಲವನ್ನು ಕೂಡ ಭರಿಸಬೇಕಾಗತ್ತೆ. ಸದ್ಯ ಪೊಲೀಸರು ಕಿರಣ್ ಕುಮಾರ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ಮುಂದುವರಿಸಿರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ. ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಲೈವ್ ಕರ್ನಾಟಕ ಮತ್ತೆ ಮುಂದುವರಿಯುತ್ತೆ.